ಬಂದಿಯ ಬಾಳಿನ ಬೆಳಕಾಗಿ, ಬಂದಿಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ಸ್ನೇಹದ ಮಾತಿಂದ ಪ್ರೀತಿಯ ಜೇನಿಂದ ತುಂಬುತ್ತ ಆನಂದ. ಬಂದಿಯ ಬಾಳಿನ ಬೆಳಕಾಗಿ, ಬಂದಿಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ತಾವರೆ ಮಗೊಂದು ಸೂರ್ಯನ ಕಂಡಾಗ ಅರಳಿ ನಗುವಾಗೆ ಈ ಮಗುಗೂ ಕಾಣೆ ಹೂ ಆಯಿತು. ಕತ್ತಲೆ ಎಲ್ಲಲು ಮುತ್ತಲು ಭಯದಲು ಹೂ ಬಾಡುತ್ತಿರಲು ಈ ನಿನ್ನ ಕಣ್ಣ ಕಾಂತಿ ಹೊಸ ಜೀವ ತಂದಿತು. ಜಾಣೆ ನುಡಿಗಳು ವೀಣೆ ಸ್ವರಗಳು ಕಾಣೆನ ಪ್ರೇಯಸಿ ನಾನು, ಕಾಣೆನ ಪ್ರೇಯಸಿ ನಾನು. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಗಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ಸ್ನೇಹದ ಮಾತಿಂದ ಪ್ರೀತಿಯ ಜೇನಿಂದ ತುಂಬುತ್ತ ಆನಂದ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ನೆರಳನ್ನು ಕಾಣದ ಲತೆಯಂತೆ, ಬಿಸಿಲಿಗೆ ಬಾಡಿದ ಹೂವಂತೆ, ಸೋತಿದ ಈ ಮಗುವೇಕೆ, ಏನು ನಿನ್ನ ಚಿಂತೆ, ಹೇಳು ನಿನ್ನ ಕಾಂತೆ, ಏನು ನಿನ್ನ ಚಿಂತೆ, ಹೇಳು ನನ್ನ ಕಾಂತೆ. ನೆರಳನ್ನು ಕಾಣದ ಲತೆಯಂತೆ, ಬಿಸಿಲಿಗೆ ಬಾಡಿದ ಹೂವಂತೆ, ಸೋತಿದ ಈ ಮಗುವೇಕೆ, ಏನು ನಿನ್ನ ಚಿಂತೆ, ಹೇಳು ನನ್ನ ಕಾಂತೆ. ನಯನದಲ್ಲಿ ಕಾಂತಿ ಇಲ್ಲ, ತುಟಿಗಳಲ್ಲಿ ನಗುವೇ ಇಲ್ಲ, ಸವಿಯಾದ ಮಾತನ್ನು ಹಿಂದೇಕು ಕಾಣೆನು, ನಿನ್ನ ಮನಸ್ಸು ನಾ ಬಲ್ಲೆ, ನಿನ್ನ ವಿಷಯವೆಲ್ಲ ಬಲ್ಲೆ, ನೀನೇನು ಹೇಳದೆ ನಾನೇನು ಹೇಳಲೆ, ಏನಂತ ನಾಚಿಕೆ ಕಣ್ಣೀರೇ ಏತಕ್ಕೆ. ನೆರಳನ್ನು ಕಾಣದ ಲತೆಯಂತೆ, ಬಿಸಿಲಿಗೆ ಬಾಡಿದ ಹೂವಂತೆ, ಸೋತಿದ ಈ ಮಗುವೇಕೆ, ಏನು ನಿನ್ನ ಚಿಂತೆ, ಹೇಳು ನನ್ನ ಕಾಂತೆ.
ಈ ಗುಡಿಯ ದೇವಿ ನೀನು, ಈ ತನು ಪ್ರಾಣ ನೀನು, ಬಾಳಲಿ ನೆಮ್ಮದಿ ನಿನ್ನಿಂದ ಕಂಡೆನು. ನೀ ಅಳಲು ನೋಡಲಾರೆ, ನೀರದೆ ಬಾಳಲಾರೆ, ನನ್ನಲ್ಲಿ ಕೋಪವೇ ನಾನಿನಗೆ ಬೇಡವೇ, ನೀ ದೂರವಾದರೆ ನನಗಾರ ಆಸರೆ. ನೆರಳನ್ನು ಕಾಣದ ಲತೆಯಂತೆ, ಬಿಸಿಲಿಗೆ ಬಾಡಿದ ಹೂವಂತೆ, ಸೋತಿದ ಈ ಮಗುವೇಕೆ ಏ ನಿನ್ನ ಚಿಂತೆ, ಹೇಳು ನನ್ನ ಕಾಂತೆ. Thank you so much. ನಮ್ಮ ಬಾಸ್ ಡಾಕ್ಟರ್ ವಿಷ್ಣುವರ್ಧನ್ ಸರ್ ನನಗೂ ತುಂಬ ಇಷ್ಟ. ಅವ್ರ ಚಿತ್ರ ನೋಡಿ ಬರೆದಿದ್ದು ನಾವೆಲ್ಲ. Thank you so much.